Dear brothers and sisters, today we are going to meditate Zephaniah 3:17.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಚೆಫನ್ಯ 3:17ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
This is my husband's favorite verse.
ಇದು ನನ್ನ ಗಂಡನಿಗೆ ಬಹಳ ಪ್ರಿಯವಾದ ವಚನ.
Here the Bible says, the Lord your God is in your midst,
ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿದ್ದಾನೆ,
a mighty one who will save.
ಶೂರನಾಗಿ ಆತನು ನಿನ್ನನ್ನು ರಕ್ಷಿಸುವನು,
He will rejoice over you with gladness.
ನಿನ್ನಲ್ಲಿ ಉಲ್ಲಾಸಿಸೇ ಉಲ್ಲಾಸಿಸುವನು,
He will quiet you by his love.
ತನ್ನ ಪ್ರೀತಿಯಲ್ಲಿ ಮುಳುಗಿ ಮೌನವಾಗಿರುವನು,
He will exult over you with loud singing.
ನಿನ್ನಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು.
This Zephaniah 3:17 is full of emotion.
ಚೆಫನ್ಯ 3:17ನೇ ವಚನವು ಭಾವನೆಗಳಿಂದ ತುಂಬಿದ ವಚನವಾಗಿದೆ.
Our Lord is not far away from us.
ನಮ್ಮ ದೇವರು ನಮ್ಮಿಂದ ದೂರವಾಗಿಲ್ಲ,
He is in the midst of us.
ಆತನು ನಮ್ಮ ಮಧ್ಯದಲ್ಲಿದ್ದಾನೆ.
He is also involved in our lives.
ಆತನು ನಮ್ಮ ಜೀವಿತದಲ್ಲಿ ಒಳಗೊಂಡಿದ್ದಾನೆ.
So any time of the day we can call out to Him.
ನಮ್ಮ ದಿನನಿತ್ಯದ ಯಾವುದೇ ಸಮಯದಲ್ಲಿಯೂ ನಾವು ಆತನನ್ನು ಕರೆಯಬಹುದು.
He has so much love that He even gave His life for us.
ಆತನಲ್ಲಿ ನಮಗಾಗಿ ಅಪಾರ ಪ್ರೀತಿ ಇದೆ, ಆದ್ದರಿಂದಲೇ ತನ್ನ ಪ್ರಾಣವನ್ನಿತ್ತನು.
Our Lord Jesus finished every work on the cross
ಕ್ರಿಸ್ತ ಯೇಸುವು ಎಲ್ಲವನ್ನೂ ಶಿಲುಬೆಯಲ್ಲಿ ಮಾಡಿ ಮುಗಿಸಿದನು.
so that we can be quieted by His love.
ಆತನ ಪ್ರೀತಿಯಲ್ಲಿ ನಾವು ಮುಳುಗಿ ಮೌನವಾಗಿರುವಂತೆ.
Not only that, He is mighty to save.
ಆತನು ಶೂರನಾಗಿ ರಕ್ಷಿಸುವಾತನು ಮಾತ್ರವಲ್ಲದೆ
He is not here to condemn us, but He rejoices over us.
ನಮ್ಮನ್ನು ಖಂಡಿಸಲು ಆತನು ಇಲ್ಲಿ ಇಲ್ಲ. ಆತನು ಹರ್ಷಧ್ವನಿಗೈಯುವನು.
How does God rejoice over us?
ನಮ್ಮ ವಿಷಯದಲ್ಲಿ ಆತನು ಹರ್ಷಧ್ವನಿಗೈಯುವುದು ಹೇಗೆ?
In Isaiah 62:5, the Bible says, as the bridegroom rejoices over the bride, so shall God rejoice over you.
ಯೆಶಾಯ 62:5ನೇ ವಚನ ಹೀಗೆ ಹೇಳುತ್ತದೆ, ವರನು ವಧುವಿನಲ್ಲಿ ಆನಂದಿಸುವ ಹಾಗೆ ನಿನ್ನ ದೇವರು ನಿನ್ನಲ್ಲಿ ಆನಂದಿಸುವನು.
Such is the depth of His love.
ನಮಗಾಗಿ ಆತನಿಗಿರುವ ಪ್ರೀತಿ ಅಷ್ಟು ಆಳವಾಗಿದೆ.
The world may judge us or condemn us,
ಲೋಕವು ನಮ್ಮ ಮೇಲೆ ತೀರ್ಪು ಮಾಡಬಹುದು ಅಥವಾ ಖಂಡಿಸಬಹುದು,
but God has an unconditional love.
ಆದರೆ ದೇವರ ಪ್ರೀತಿ ಬೇಷರತ್ತಾದ ಪ್ರೀತಿಯಾಗಿದೆ.
There is no barrier at all for His love.
ಆ ಪ್ರೀತಿಗೆ ಯಾವುದೇ ಅಡೆತಡೆಗಳಿಲ್ಲ.
He will be just by your side and He will be loving you and rejoicing over you.
ಆತನು ನಿಮ್ಮ ಪರವಾಗಿ ಇದ್ದು ಪ್ರೀತಿ ಮಾಡುವನು ಮತ್ತು ನಿಮ್ಮಲ್ಲಿ ಆನಂದಿಸುವನು.
After the death of Jesus on the cross, the disciples really missed Him.
ಯೇಸು ಶಿಲುಬೆಯಲ್ಲಿ ಪ್ರಾಣ ಕೊಟ್ಟ ತರುವಾಯ ಶಿಷ್ಯರು ಅವನನ್ನು ಬಹಳವಾಗಿ ನೆನಪಿಸುತ್ತಾ ಇದ್ದರು.
They were so troubled in their hearts.
ಅವರ ಹೃದಯದಲ್ಲಿ ಬಹಳ ಸಂಕಟವಿತ್ತು.
As in Luke 24, as they were walking on the streets of Emmaus,
ಲೂಕ 24ನೇ ಅಧ್ಯಾಯದಲ್ಲಿ ಬರೆದಿರುವಂತೆ ಅವರು ಎಮ್ಮಾಹು ಹಳ್ಳಿಗೆ ನಡೆದುಕೊಂಡು ಹೋಗುತ್ತಾ ಇರುವಾಗ
the Lord appeared before them and he was telling all about him which was mentioned in the scripture.
ಯೇಸು ಅವರ ಮುಂದೆ ಪ್ರತ್ಯಕ್ಷನಾದನು ಮತ್ತು ಶಾಸ್ತ್ರದಲ್ಲಿ ತನ್ನ ಬಗ್ಗೆ ಬರೆದಿರುವುದನ್ನು ತಿಳಿಸಿದನು.
And at the end, they were talking to each other, saying, as in Luke 24:32,
ಲೂಕ 24:32ನೇ ವಚನದಲ್ಲಿ ಬರೆದಿರುವಂತೆ ಇಬ್ಬರು ಶಿಷ್ಯರು ತಮ್ಮೊಳಗೆ ಮಾತಾಡಿಕೊಂಡರು.
were not our hearts burning within us while he was talking with us on the road and opening the scriptures to us?
ಆತನು ದಾರಿಯಲ್ಲಿ ನಮ್ಮ ಸಂಗಡ ಮಾತಾಡಿದಾಗಲೂ ಗ್ರಂಥಗಳ ಅರ್ಥವನ್ನು ನಮಗೆ ಬಿಚ್ಚಿ ಹೇಳಿದಾಗಲೂ ನಮ್ಮ ಹೃದಯವು ನಮ್ಮಲ್ಲಿ ಕುದೀತಲ್ಲವೇ ಎಂದು ಹೇಳಿಕೊಂಡರು.
This was the love of Jesus toward his disciples.
ಇದು ಶಿಷ್ಯರ ಮೇಲಿದ್ದ ಯೇಸುವಿನ ಪ್ರೀತಿಯಾಗಿದೆ.
Jesus loves you too.
ಯೇಸು ನಿಮ್ಮನ್ನು ಕೂಡ ಪ್ರೀತಿಸುತ್ತಾನೆ.
He will not only rejoice over you,
ಆತನು ನಿಮ್ಮಲ್ಲಿ ಆನಂದಿಸುವುದು ಮಾತ್ರವಲ್ಲದೆ
but then he'll be teaching you everything about himself when you read the Word of God.
ನೀವು ದೇವರ ವಾಕ್ಯವನ್ನು ಓದುವಾಗ ತನ್ನ ಬಗ್ಗೆ ಎಲ್ಲವನ್ನೂ ಆತನು ನಿಮಗೆ ತಿಳಿಯಪಡಿಸುತ್ತಾನೆ.
That much love Jesus has for you.
ಇಷ್ಟು ಪ್ರೀತಿ ನಿಮಗಾಗಿ ಯೇಸುವಿನಲ್ಲಿದೆ.
As in Romans 10:17, the Bible says,
ರೋಮಾಪುರ 10:17ನೇ ವಚನದಲ್ಲಿ ಬರೆದಿರುವಂತೆ
faith comes from hearing,
ಕೇಳುವುದರಿಂದ ನಂಬಿಕೆ ಹುಟ್ಟುತ್ತದೆ,
and hearing by the Word of God.
ದೇವರ ವಾಕ್ಯದಿಂದ ಕೇಳುವುದು.
So every time you read the Word of God, take Jesus for yourself.
ನೀವು ಪ್ರತಿ ಬಾರಿ ದೇವರ ವಾಕ್ಯವನ್ನು ಓದುವಾಗಲೂ ಯೇಸುವನ್ನು ನಿಮ್ಮವನಾಗಿಸಿಕೊಳ್ಳಿ.
Then he will come and sit in your heart.
ಆಗ ಆತನು ಬಂದು ನಿಮ್ಮ ಹೃದಯದಲ್ಲಿ ವಾಸಿಸುವನು.
He'll be so pleased with you.
ಆತನು ನಿಮ್ಮನ್ನು ಮೆಚ್ಚುವನು.
He'll be rejoicing over you with shouts of joy being seated in your heart.
ಹೌದು, ಆತನು ನಿಮ್ಮ ಹೃದಯದಲ್ಲಿ ಆಸೀನನಾಗಿ ನಿಮ್ಮಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು.
The love of Jesus is like a mother's love.
ಯೇಸುವಿನ ಪ್ರೀತಿ ತಾಯಿಯ ಪ್ರೀತಿ ಇದ್ದಂತೆ.
He sings for us
ಆತನು ನಮಗಾಗಿ ಹಾಡುತ್ತಾನೆ,
and he even puts us to sleep.
ನಾವು ನಿದ್ರಿಸುವಂತೆಯೂ ಮಾಡುತ್ತಾನೆ.
Many times I have experienced that.
ಅನೇಕ ಬಾರಿ ನಾನು ಇದನ್ನು ಅನುಭವಿಸಿದ್ದೇನೆ.
Before going to bed, I would be shedding tears.
ಅನೇಕ ಬಾರಿ ಹಾಸಿಗೆಗೆ ಹೋಗುವಾಗ ನಾನು ಕಣ್ಣೀರಿಡುತ್ತಿರುತ್ತೇನೆ.
But then the Lord would speak to me in my ears with a still small voice saying, My child, go to bed.
ಆಗ ದೇವರು ನನ್ನಲ್ಲಿ ಮಾತನಾಡುತ್ತಾನೆ, ಸಣ್ಣ ಸ್ವರದಿಂದ ನನ್ನಲ್ಲಿ ಹೇಳುತ್ತಾನೆ, ಮಗುವೇ, ಹಾಸಿಗೆಗೆ ಹೋಗು, ನಾನು ನಿನಗಾಗಿ ಇದ್ದೇನೆ.
I am here for you. Dear friends, the Lord really loves you and rejoices over you.
ಪ್ರಿಯ ಸ್ನೇಹಿತರೇ, ನಿಜವಾಗಿಯೂ ದೇವರು ನಿಮ್ಮಲ್ಲಿ ಆನಂದಿಸುತ್ತಾನೆ.
Never say there's nobody in this world to love me.
ಯಾವತ್ತೂ ಹೇಳಬೇಡಿ, ನನ್ನನ್ನು ಈ ಲೋಕದಲ್ಲಿ ಪ್ರೀತಿಸುವವರು ಯಾರೂ ಇಲ್ಲ.
God is in your midst.
ದೇವರು ನಿಮ್ಮ ಮಧ್ಯದಲ್ಲಿದ್ದಾನೆ.
Our loving Heavenly Father.
ಪರಲೋಕದಲ್ಲಿರುವ ಪ್ರೀತಿಯುಳ್ಳ ತಂದೆಯೇ,
Lord, embrace your children even now with your love.
ನಿನ್ನ ಪ್ರೀತಿಯಿಂದ ನಿನ್ನ ಮಕ್ಕಳನ್ನು ಅಪ್ಪಿಕೋ ಎಂದು ಬೇಡುತ್ತೇನೆ.
Lord, even now the spirit of joy come upon your people.
ಆನಂದವುಳ್ಳ ಆತ್ಮವು ನಿನ್ನ ಮಕ್ಕಳ ಮೇಲೆ ಇಳಿದು ಬರಲಿ.
Father, let them be full of your joy.
ಅವರು ನಿನ್ನ ಆನಂದದಿಂದ ತುಂಬಲಿ.
Make them to forget about their struggles in life.
ತಮ್ಮ ಜೀವಿತದಲ್ಲಿರುವ ಎಲ್ಲಾ ಹೋರಾಟಗಳನ್ನು ಅವರು ಮರೆಯಲಿ ದೇವರೇ.
Let your love be poured into their hearts.
ಅವರ ಹೃದಯಕ್ಕೆ ನಿನ್ನ ಪ್ರೀತಿಯನ್ನು ಸುರಿಸು.
Pour your love
ಪ್ರೀತಿಯನ್ನು ಸುರಿಸು.
like a rain come upon them, Lord.
ಮಳೆಯು ಅವರ ಮೇಲೆ ಸುರಿಯುವಂತೆ
Fill them, O God.
ಅವರನ್ನು ತುಂಬಿಸು ದೇವರೇ.
Refresh their souls even now
ಈಗಲೇ ಅವರ ಆತ್ಮವನ್ನು ಚೈತನ್ಯಗೊಳಿಸು
with your very love.
ನಿನ್ನ ಪ್ರೀತಿಯಿಂದ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord. Please thank God for He is pouring out His love upon you.
ತನ್ನ ಪ್ರೀತಿಯನ್ನು ಸುರಿಸುತ್ತಿರುವ ದೇವರಿಗೆ ಸ್ತೋತ್ರವನ್ನು ಹೇಳಿರಿ.
Right now, the love of God is filling your heart,
ಈಗಲೇ ದೇವರ ಪ್ರೀತಿಯು ನಿಮ್ಮ ಹೃದಯವನ್ನು ತುಂಬುತ್ತಿದೆ,
filling your whole body.
ನಿಮ್ಮ ದೇಹವನ್ನೆಲ್ಲ ತುಂಬುತ್ತಿದೆ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ,
Thank you, Lord, for entering into every heart.
ಎಲ್ಲ ಹೃದಯಗಳನ್ನು ಪ್ರವೇಶಿಸುವುದಕ್ಕಾಗಿ ತುಂಬಿಸು ದೇವರೇ,
Fill them, Lord, without measure, and prove that you are rejoicing over them, Lord.
ಅಳತೆಯೇ ಇಲ್ಲದೆ. ಅವರಲ್ಲಿ ನೀನು ಆನಂದಿಸುತ್ತಿದ್ದೀ ಎಂಬುದಾಗಿ ಅವರಿಗೆ ತೋರಿಸು.
Let your joy increase.
ನಿನ್ನ ಆನಂದವು ಹೆಚ್ಚಾಗಲಿ,
Let your blessings increase.
ನಿನ್ನ ಆಶೀರ್ವಾದವು ಹೆಚ್ಚಾಗಲಿ.
Let everything of the past leave in Jesus' name.
ಪೂರ್ವದ ಎಲ್ಲ ಸಂಗತಿಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Let your people be full of Jesus.
ನಿನ್ನ ಮಕ್ಕಳೆಲ್ಲರೂ ಯೇಸುವಿನಿಂದ ತುಂಬಲ್ಪಡಲಿ.
Thank you, Lord, for loving your people even now.
ಸ್ತೋತ್ರ ದೇವರೇ, ಈಗಲೂ ನಿನ್ನ ಜನರನ್ನು ಪ್ರೀತಿಸುವುದಕ್ಕಾಗಿ
Like a mother, comfort your children, Lord.
ತಾಯಿಯಂತೆ ನಿನ್ನ ಮಕ್ಕಳನ್ನು ಸಮಾಧಾನಪಡಿಸು.
Thank you for your very presence that is in this place.
ಈ ಸ್ಥಳದಲ್ಲಿರುವ ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ.
Thank you, Jesus.
ಸ್ತೋತ್ರ ಯೇಸುವೆ, ಯೇಸುವಿನ ನಾಮದಲ್ಲಿ Amen.
In Jesus' name. Amen. May God be with you.
ದೇವರು ನಿಮ್ಮ ಜೊತೆ ಇರಲಿ.
May the Lord quiet you with His love.
ದೇವರು ತನ್ನ ಪ್ರೀತಿಯಿಂದ ನಿಮ್ಮನ್ನು ಮೌನವಾಗಿಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program,
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day.
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.